Hello friends, S R P square Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾನು ರುಚಿಯಾದಂತಹ ದಿಢೀರ್ನೆ ಮಾಡಿಕೊಳ್ಳುವಂತಹ ಟೊಮೆಟೊ ಸಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಣ್ಣಾಗಿರುವಂತಹ ಒಂದು ಮೂರು ನಾಲ್ಕು ಟೊಮೆಟೊ ಹಣ್ಣನ್ನು ತಗೊಳ್ರಿ. ಇದು ಒಂದು ಒಬ್ಬ ಪರ್ಸನ್ಗೆ ಒಂದು ಟೊಮೆಟೊ ಹಣ್ಣು ಸಾಕಾಗುತ್ತೆ. ಈ ರೀತಿಯಾಗಿ ನೀವು ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಟೊಮೆಟೊಗಳನ್ನು ಹಾಕ್ಕೊಂಡು ನೋಡಿರಿ, ನಾನು ಯಾವ ಥರ ಕಟ್ ಮಾಡ್ತಿದ್ದೀನಿ ಇದೇ ಥರ ಮಧ್ಯದ ಟೊಮೆಟೊದ ಈ ತುಂಬಿನ ಭಾಗವನ್ನು ಕಟ್ ಮಾಡ್ಕೊಂಡು ತೆಗೀರಿ. ನಂತರ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೊಳ್ಬೋದು ಇದನ್ನು. ಇಷ್ಟೇ, ಬಹಳ ಸುಲಭವಾಗಿ ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ಇದು ಟೊಮೆಟೊ ಸಾರನ್ನು ಮಾಡ್ಬೋದು. ಮನೆಗೆ ಯಾರಾದರೂ ನೆಂಟರು ಬಂದರೆ ತಕ್ಷಣಕ್ಕೆ ಮಾಡಿಕೊಡ್ಬೋದಾದಂತಹ ಒಂದು ಒಳ್ಳೆ ರುಚಿಕಟ್ಟಾದಂತಹ ಸಾರು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಇದನ್ನು ಕಟ್ ಮಾಡಿಕೊಡ್ರಿ. ಈಗ ಕತ್ತರಿಸ್ಕೊಂಡಂತಹ ಅಷ್ಟು ಟೊಮೆಟೊವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಇದೇ ಜಾರ್ಗೆ ಒಂದು ಕಾಲು ಸ್ಪೂನ್ ಅರಿಶಿನದ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು. ಇದು ಟೇಸ್ಟಿಗೆ ತಕ್ಕಂತೆ ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಖಾರದ ಪುಡಿ, ಕಡಿಮೆ ಬೇಕಾದವರು ಕಡಿಮೆ ಖಾರದ ಪುಡಿಯನ್ನು ಬಳಸ್ಬೋದು. ಒಂದು ಸ್ಪೂನ್ನಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಸ್ಪೂನು ಜೀರಿಗೆ ಜೀರಿಗೆ ಹಾಕ್ಕೊಳ್ರಿ. ಇವಾಗ ಇದನ್ನು ನುಣ್ಣಗೆ ಫುಲ್ ಪೇಸ್ಟ್ ಆಗೋ ಥರ ರುಬ್ಕೊಳ್ಬೇಕು ನೋಡಿರಿ, ಈ ಥರ. ಇವಾಗ ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಒಗ್ಗರಣೆಗೆ ಸಾಕಾಗುವಷ್ಟು ಎಣ್ಣೆ, ಒಂದು ಸುಮಾರು ಒಂದು ಎರಡರಿಂದ ಮೂರು ಸ್ಪೂನ್ ಆದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಲ್ಲ. ಇಷ್ಟು ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತಗೊಂಡು ಒಂದು ಎರಡು ಭಾಗ ಕತ್ತರಿಸಿ ಹಾಕ್ಕೊಳ್ಬೇಕಾಗತ್ತೆ. ಉರಿ ಸಣ್ಣದಾಗೇ ಇರಬೇಕು. ಇವಾಗ ಗ್ಯಾಸ್ ಒಲೆನ ಬಂದ್ ಮಾಡಿಕೊಂಡು ನೋಡಿರಿ, ಒಲೆ ಬಂದ್ ಮಾಡ್ತಾಯಿದ್ದೀನಿ. ಬಂದ್ ಮಾಡಿ ರುಬ್ಕೊಂಡಂತಹ ಮಿಶ್ರಣವನ್ನು ಅದೇ ಪಾತ್ರೆಗೆ ಸೇರಿಸ್ಕೊಳ್ಬೇಕು. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ, ತಕ್ಕಷ್ಟು ನೀರನ್ನು ಹಾಕಿ ಅದಕ್ಕೇ ಮಿಕ್ಸ್ ಮಾಡಿಕೊಡ್ರಿ.
ಈಗ ಮತ್ತೆ ಗ್ಯಾಸ್ ಒಲೆ ಆನ್ ಮಾಡಬೇಕಾಗುತ್ತೆ. ನೋಡಿರಿ, ಗಟ್ಟಿ ಬೇಕು ಆದ್ರೂ ಮಾಡ್ಕೊಳ್ಬೋದು ಈ ಸಾಂಬಾರನ್ನು, ಅಥವಾ ಸ್ವಲ್ಪ ತೆಳುವಾಗಿ ಕುಡಿಯೋದಕ್ಕೂ ಸಹ ರಸಂ ಥರನೂ ಯೂಸ್ ಮಾಡ್ಬೋದು. ಎರಡಕ್ಕೂ ಬರುತ್ತಿದ್ದು. ಬಹಳ ರುಚಿಯಾಗಿ ಬೇಗನೆ ಮಾಡ್ಕೊಳ್ಬೋದಾದಂತಹ ಒಂದು ರಸಂ ಸಾರು, ಬೇಳೆ ಸ ಬೇಳೆ ಇಲ್ಲದೇ ಮಾಡ್ಬೋದಾದಂತಹ ಸಾರು ಅಂತ ಹೇಳ್ಬೋದು. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಳ್ಬೇಕು. ನೋಡಿರಿ, ಇಷ್ಟೇ. ಇವಾಗ ಟೊಮೆಟೊ ಸಾರು ರುಚಿಯಾದಂತಹ ಸಾಂಬಾರು ರಸಂ ರೆಡಿ ಆಯಿತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.